ಶಿಡ್ಲಘಟ್ಟ ತಹಶೀಲ್ದಾರ್ ಗಗನ ಸಿಂಧು ಅವರು ಪೊಲೀಸರ ಸರ್ಪಗಾವಲಿನಲ್ಲಿ ಕಂದಾಯ ಇಲಾಖಾ ಸಿಬ್ಬಂದಿ ಮತ್ತು ಅರಣ್ಯ ಇಲಾಖಾ ಅಧಿಕಾರಿಗಳೊಂದಿಗೆ ಪ್ರದೇಶಕ್ಕೆ ತೆರಳಿದ ವೇಳೆ ಅಲ್ಲಿ ಸ್ವಾಧೀನದಲ್ಲಿರುವ ರೈತರು ಮತ್ತು ಮಹಿಳೆಯರು ಅಧಿಕಾರಿಗಳ ಕ್ರಮ ವಿರೋಧಿಸಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಸುಮಾರು ಐವತ್ತು ವರ್ಷಗಳಿಂದ ನಾವು ಸ್ವಾಧೀನದಲ್ಲಿದ್ದೇವೆ, ಇದರಿಂದಾಗಿ ನಮ್ಮ ಜೀವನ ನಡೀತಾ ಇದೆ. ಅರಣ್ಯ ಇಲಾಖಾ ಅಧಿಕಾರಿಗಳು ನಮಗೆ ಗಿಡಗಳನ್ನು ಕೊಟ್ಟು ತಮ್ಮ ತಮ್ಮ ತೋಟಗಳಲ್ಲಿ ಹಾಕೊಳ್ಳಿ ಅಂತ ನಾವು ಹಾಕೊಂಡಿದ್ದೇವೆ. ಹಾಕಿರುವ ದುಡ್ಡು ಸಹ ನಮ್ಗೆ ಕೊಟ್ಟಿಲ್ಲ. ಭಾರಿ ಪ್ರಮಾಣದಲ್ಲಿ ಅವ್ಯವಹಾರ ನಡೆಸಿದ್ದಾರೆ. ನಮ್ಮನ್ನ ಇವಾಗ ಜಮೀನು ಸರ್ವೆ ಮಾಡಲು ಬಂದಿರೋದು ಎಷ್ಟರ ಮಟ್ಟಿಗೆ ಸರಿ ಅಂತ ತಾಲೂಕು ದಂಡಾಧಿಕಾರಿಗಳನ್ನ ಪ್ರಶ್ನಿಸಿದ್ರು. ಸರ್ಕಾರಿ ಗೋಮಾಳದಲ್ಲಿ ನಾವು ಸ್ವಾಧೀನದಲ್ಲಿದ್ದೇವೆ. ಕಾನೂನು ಪ್ರಕಾರ ಸಾಗುವಳಿ ಚೀಟಿ ನೀಡಲು ಐವತ್ತೊಂದು, ಐವತ್ಮೂರು, ಐವತ್ತೇಳು ಅರ್ಜಿಗಳನ್ನು ಹಾಕೊಂಡಿದ್ದೇವೆ. ಅರಣ್ಯ ಇಲಾಖೆಗೆ ಸಂಬಂಧಿಸಿದ ಯಾವುದಾದ್ರೂ ದಾಖಲೆ ಇದೆ? ಅವರ ಹೆಸರಿನಲ್ಲಿ ಆರ್ ಟಿ ಸಿ ಬರ್ತದೆಯೇ? ಪಹಣಿಯಲ್ಲಿ ಇದೆಯೇ? ಯಾವುದೂ ಇಲ್ಲ. ಆದರೂ ಸಹ ಸರ್ವೆ ಯಾಕೆ ಅಂತ ಕಂದಾಯ ಇಲಾಖೆ ಅಧಿಕಾರಿಗಳು ಮತ್ತು ತಾಲೂಕು ದಂಡಾಧಿಕಾರಿಗಳನ್ನ ರೈತರು ಪ್ರಶ್ನಿಸಿದ್ರು.
ನಾವು ರೈತ ಸಂಘದ chickaballapur ಜಿಲ್ಲಾಧ್ಯಕ್ಷರು ಅರುಣ್ ಕುಮಾರ್ ಚಿಮ್ಮನಾಯಕನಹಳ್ಳಿ. ಇವಾಗ ಏನಕಲಹಳ್ಳಿ ಮೂವತ್ತನೇ ಸರ್ವೆ ನಂಬರಲ್ಲಿ ನಮ್ಮ ರೈತರು ತೊಂಬತ್ತೈದು ತೊಂಬತ್ತು ಆರರಿಂದ ಈ ಜಮೀನುಗಳಲ್ಲಿ ಉಳುಮೆ ಮಾಡಿ ಬೆಳೆ ತೆಗೆದುಕೊಂಡು ಜೀವನ ನಡೆಸ್ತಾ ಇದ್ದಾರೆ. ಎಲ್ಲ ಜನಾಂಗದವರು, ಎಸ್ ಸಿ, ಎಸ್ ಟಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು. ಅಂಥ ಜಮೀನುಗಳನ್ನು ಫಾರೆಸ್ಟ್ನವರು ನಿಮ್ಮ ಜಮೀನುಗಳಲ್ಲಿ ನೀವೇ ಬೆಳೆ ಗಿಡಗಳು ಹಾಕ್ಕೊಂಡು ನಿಮ್ಮದೇ ಜಮೀನು ಅಂತ ಒಕ್ಕಲಿಸ್ಬಿಟ್ಟು ಗಿಡಗಳು ಹಾಕೊಂಡ ಮೇಲೆ ಜಮೀನೇ ನಮ್ಮದು ಅಂತ ಅವನ ರೈತರ ಮೇಲೆ ದಬ್ಬಾಳಿಕೆ ಮಾಡಿಕೊಂಡು ಇದು ಮಾಡ್ತಾ ಇದ್ದಾರೆ. ಆದ್ರಿಂದ ಈ ಸಂಘಟನೆ ಬಂದು ರೈತರಿಗೆ ತಿಳಿಯುತ್ತೆ. ರೈತರಿಗೆ ತಿಳಿದ ಮೇಲೆ ನಾವು ಎರಡು ವರ್ಷದಿಂದ ಚಿ ಮಿನಿಸ್ಟರ್ ಆಗ್ಬೋದು, ತಹಸೀಲ್ದಾರ್ ಹೋದ್ರು ಎಲ್ಲ ಇನ್ಸ್ಪೆಕ್ಷನ್ ಮಾಡಿ ರೈತರ ಜಮೀನು ರೈತರಿಗೆ ಇರಬೇಕು, ಯಾವ ಕಾರಣಕ್ಕೂ ಅವರು ಒಕ್ಕಲಿಸಬಾರ್ದು ಅಂತ ಹೇಳಿದ್ದಾರೆ. ಆದರೂ ಸಹ ಒಂದು ವರ್ಷ ಕಡೆ ಸ ಹಂಗೆ ಇರೋದು, ಮತ್ತನೇ ವರ್ಷ ಉಳುಮೆ ಮಾಡುವಾಗ ರೈತರು ತೊಂದರೆ ಮಾಡೋದು, ಈ ಪರಿಸ್ಥಿತಿ ಮಾಡ್ತಾ ಇದ್ದಾರೆ ಫಾರೆಸ್ಟ್ ಅವರು.
ತಾಲೂಕು ದಂಡಾಧಿಕಾರಿಗಳು ಯಾರು ಯಾವ ಬೆಳೆಗಳನ್ನು ಬೆಳೆದಿದ್ದಾರೆ, ಅರಣ್ಯ ಇಲಾಖೆಗಳು ಅಧಿಕಾರಿಗಳು ಗಿಡಗಳನ್ನು ನಾಟಿ ಮಾಡಿದ್ದಾರೆ ಅಂತ ಪರಿಶೀಲನೆ ನಡೆಸೋಣ ಅಂದಾಗ ಮುಂದೆ ಸಾಗಲು ಮಹಿಳೆಯರು ಮತ್ತು ರೈತರು ಅಡ್ಡಿಪಡಿಸಿದ್ರು. ಇದೇ ವೇಳೆಯಲ್ಲಿ ಪೊಲೀಸರು ಮತ್ತು ರೈತರ ನಡುವೆ ವಾಗ್ವಾದ ಉಂಟಾಯಿತು. ಅರಣ್ಯ ಅಧಿಕಾರಿಗಳನ್ನ ರೈತರು ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡು ಆಕ್ರೋಶ ವ್ಯಕ್ತಪಡಿಸಿದ್ರು. ಇದರಿಂದಾಗಿ ಕೆಲಕಾಲ ಗೊಂದಲ ಮತ್ತು ಗದ್ದಲದ ವಾತಾವರಣ ನಿರ್ಮಾಣವಾಗಿತ್ತು. ತಾಲೂಕು ದಂಡಾಧಿಕಾರಿಗಳು ಪ್ರತಿಭಟನಾಕಾರರನ್ನ ಸಮಾಧಾನಪಡಿಸಿ ಯಾವುದೇ ಕಾರಣಕ್ಕೂ ರೈತ ವಿರೋಧಿ ನೀತಿ ಅನುಸರಿಸೋದಿಲ್ಲ, ರೈತರ ಪರ ಇರ್ತೀವಿ ಅಂತ ಭರವಸೆ ನೀಡಿದ ಬಳಿಕ ಎಲ್ಲ ರೈತರು ಮತ್ತು ಮಹಿಳೆಯರು ಎದ್ದು ತಾಲೂಕು ದಂಡಾಧಿಕಾರಿಗಳನ್ನ ರೈತರು ಸ್ವಾಧೀನ ಮಾಡಿಕೊಂಡಿರುವ ಜಮೀನುಗಳನ್ನು ತೋರಿಸಿದ್ರು. ಸರ್ಕಲ್ ಇನ್ಸ್ಪೆಕ್ಟರ್ ರೈತರ ಸಮಾಧಾನ ಮಾಡಿಸಿ ತಾಲೂಕು ದಂಡಾಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಲು ಅನುಕೂಲ ಮಾಡಿಕೊಟ್ರು. ರೈತ ಸಂಘ ಮತ್ತು ಹಸಿರು ಸೇನೆಯ ಜಿಲ್ಲಾಧ್ಯಕ್ಷ ಟಿಕೆ ಅರುಣ್ ಕುಮಾರ್ ಮಾತನಾಡಿ, ಅರವತ್ತು ವರ್ಷಗಳಿಂದ ರೈತರು ಬೆಳೆಗಳನ್ನು ಬೆಳೆದಿದ್ದಾರೆ. ತಾಲೂಕು ದಂಡಾಧಿಕಾರಿಗಳು ವೀಕ್ಷಣೆ ಮಾಡಿದ್ದಾರೆ. ಆದರೆ ಅರಣ್ಯಾಧಿಕಾರಿಗಳು ಕೇವಲ ಗಿಡ ನಾಟಿ ಮಾಡಲು ಅವಕಾಶ ಕೊಟ್ಟು ಜಮೀನೇ ನಮ್ದು ಅಂತ ಹೇಳ್ಕೊಂಡು ಬಂದಿರೋದಾಗಿ ರೈತ ಸಂಘ ಖಂಡಿಸುತ್ತಿದ್ದೇವೆ. ಯಾವುದೇ ದಾಖಲೆಗಳಿಲ್ಲದೆ ಕೇವಲ ಗಿಡಗಳನ್ನು ಮುಂದೆ ಇಟ್ಟುಕೊಂಡು ರೈತರನ್ನ ಒಕ್ಕಲಬ್ಬಿಸುವ ಅರಣ್ಯ ಇಲಾಖಾ ಅಧಿಕಾರಿಗಳ ಮೇಲೆ ಕ್ರಮ ಜರುಗಿಸಬೇಕು ಅಂತ ಒತ್ತಾಯಿಸಿದ್ರು. ಗೋಮಾಳ ಜಮೀನು ರೈತರಿಗೆ ಹಸ್ತಾಂತರ ಮಾಡುವ ಅಥವಾ ಮಂಜೂರು ಮಾಡುವ ಹಕ್ಕನ್ನು ತಾಲೂಕು ದಂಡಾಧಿಕಾರಿಗಳು ಹೊಂದಿರ್ತಾರೆ. ಅದನ್ನು ಹೊರತುಪಡಿಸಿ ಅರಣ್ಯ ಇಲಾಖೆ ಅಧಿಕಾರಿಗಳು ಸರ್ವೆ ಮಾಡಲು ಅಧಿಕಾರವೇನು ಅಂತ ಪ್ರಶ್ನಿಸಿದ್ರು.
ಕಾರ್ಯಕ್ರಮ ಆಗ್ತು ಸರ್ಕಾರ. ಆ ಕಾರ್ಯಕ್ರಮಕ್ಕೆ ಇಲ್ಲಿ ಬಂದು ಇಲ್ಲಿ ಯಾರೋ ಒಬ್ಬ ನಾಯಕರಿದ್ರು ಆಗ್ಲೇ ಹೇಳ್ತಾ ಇದ್ರು, ಆತನಿಗೆ ಈರಪ್ಪ ಅಂತ, ಆತನಿಗೆ ನಿಮ್ಗೆ ಸುಮ್ಮನೆ ಇರೋ ಬದಲು ಒಂದೊಂದು ಗಿಡ ನೆಡಿ, ಒಂದೊಂದು ನೂರು ರೂಪಾಯಿ ಕೊಡ್ತೀವಿ ನಿಮ್ ಗಿಡಕ್ಕೆ ಅಂತೇಳಿ ಅವ್ರು ಉಳುಮೆ ಮಾಡ್ತಕ್ಕಂಥ ಜಮೀನಲ್ಲೇ ಅವರು ಉಳುಮೆ ಮಾಡ್ತಕ್ಕಂಥ ಜಮೀನಲ್ಲೇ ಗಿಡಗಳನ್ನ ನೆಟ್ಟು ಅದನ್ನ ನೂರು ರೂಪಾಯಿ ಕೂಡ ಅವ್ರಿಗೆ ಒಂದು ರೂಪಾಯಿ ಕೂಡ ಕೊಟ್ಟಿಲ್ಲ. ಅದು ಫ್ರಾಡ್ ಆಗಿದೆ. ಅವರು ಲೋಕಾಯುಕ್ತಕ್ಕೆ ಹೋಗಿದ್ದಾರೆ, ರೈತರು ಕೊಟ್ಟಿಲ್ಲ ಅಂತೇಳಿ. ಇವತ್ತು ಅವ್ರು ಅದೇ ಹೇಳಿ ಏನು, ನಾವು ಗಿಡಗಳು ಅವತ್ತು ನೆಟ್ಟಿದ್ದೀವಿ, ನಮ್ಮ ಲೆಕ್ಕ ಪ್ರಕಾರ ಬರ್ಕೊಂಡಿದ್ದೀವಿ ಅಂತ ಬರ್ತಾ ಇದ್ದಾರೆ. ನಮ್ಮ ರೈತ ಸಂಘಟನೆಯಿಂದ ಹೇಳೋದಿಷ್ಟೇ, ಸರ್ಕಾರ ಏನಾದರೂ ಮಧ್ಯಪ್ರವೇಶ ಮಾಡ್ಬೇಕಿದಕ್ಕೆ ರೈತರು ಏನು ಅರವತ್ತು ಎಪ್ಪತ್ತು ವರ್ಷಗಳಿಂದ ಉಳುಮೆ ಮಾಡ್ತಾ ಇದ್ದಾರೆ ಈ ಭಾಗದಲ್ಲಿ, ಆ ರೈತರಿಗೆ ಸಾಗುವಳಿ ಚೀಟಿಗಳನ್ನು ಕೊಡಬೇಕು. ಇನ್ನ ಕೆಲವು ಬಲಾಢ್ಯರು ಇಲ್ಲಿ ಏನ್ ಮಾಡಿದ್ದಾರೆ, ಅವ್ರವ್ರು ಬೇಕಾದಂತ ಎಮ್ ಎಲ್ ಎಗಳು ಬಂದಾಗ ಅವ್ರು ಮಾಡ್ಕೊಂಡಿದ್ದಾರೆ, ಬಲಾಢ್ಯಗಳು ಮಾಡ್ಕೊಂಡಿದ್ದಾರೆ, ಗೌಡಗಳಿರ್ಬೋದು, ರೆಡ್ಡಿಗಳಿರ್ಬೋದು, ದುಡ್ಡು ಕೊಟ್ಟು ಹಣ ಕೊಟ್ಟು ಏನೋ ಮಾಡ್ಕೊಂಡಿದ್ದಾರೆ. ಆಮೇಲೆ ನಮ್ಗೆ ಗೊತ್ತಾಯ್ತು ಇದ್ರಲ್ಲಿ ಇವರನ್ನು ಕೂಡ ಒಕ್ಲೆಪ್ಸಕ್ ಬಂದಿದ್ದಾರೆ ಅವರು. ಏನಂತ, ಈ ಜಮೀನು ನಮ್ಗೆ ಬಿಟ್ಕೊಡಿ, ನಾವು ಮಾಡ್ಕೊಳ್ತೀವಿ, ತಹಸೀಲ್ದಾರ್ ಕಚೇರಿ ಏನೋ ಮಾಡ್ಕೊಂಡು ನಾವು ಜಮೀನು ಉಳುಮೆ ಮಾಡ್ಕೊಳ್ತೀವಿ ಅಂತ. ಅವಾಗ ಈ ರೈತರು ಒಪ್ಪಿಲ್ಲ ಅದಕ್ಕೆ, ನಮ್ಮ ಜಮೀನು ನಮಗೆ ಬೇಕು ಅಂತ ಸಂಘಟನೆಯಿಂದ ಬಂದಾಗ ನಾವು ನೀವು ಕೊಡಬೇಡಿ, ನಾವು ನಿಂತ್ಕೊಳ್ತೀವಿ, ಕೊಡೋವರೆಗೂ ನಾವು ಬಿಡಲ್ಲ ಅಂತೇಳಿ ಹೋರಾಟಕ್ಕೆ ಮುನ್ನುಗ್ತೀವಿ ಅಂತ ಈ ರೈತರಿಗೆ ಹೇಳಿದ ಮೇಲೆ ತಿಳುವಳಿಕೆ ಬಂತು. ಅದು ಕೆಲವರು ಇಲ್ಲಿರ್ತಕ್ಕಂಥ ಈ ಜಮೀನುಗಳಲ್ಲಿ ಕೆಲವರು ಏನ್ ಮಾಡ್ಕೊಂಡಿದ್ದಾರೆ, ಕೆಲವರು ದುಡ್ಡು ಕೊಟ್ಟು ಮಾಡ್ಕೊಂಡಿದ್ದಾರೆ, ಅವರೇ ಇವ್ರ ಜಮೀನು ಮತ್ತೆ ಕಬ್ಜಾ ಮಾಡಕ್ಕೆ, ಕಬ್ಜಾ ಕೊಡ್ಲಿಲ್ಲ ಅಂದ್ರೆ ನಿಮ್ಮನ್ನ ಫಾರೆಸ್ಟ್ ಆಫೀಸ್ ಕೊಟ್ಬಿಡ್ತೀವಿ ಅಂತಕ್ಕಂಥ ಹೇಳಿಕೆಗಳನ್ನ ಹೇಳಿ ಅವರು ಇವತ್ತು ನಾಲ್ಕೈದು ಜನ ನಿಂತ್ಕೊಂಡು ಹಿಂದೆ ಮಿನಿಸ್ಟರ್ ಹತ್ರ ಹೋಗೋದು, ಸಿ ಎಂ ಹತ್ರ ಹೋಗೋದು, ಇದು ಫಾರೆಸ್ಟ್ ತಗೋಬೇಕು ಅಂತ ಹೇಳೋದು, ತಪ್ಪು ಮಾಹಿತಿ ಕೊಟ್ಟು ಇವತ್ತು ರೈತರನ್ನು ಒಕ್ಲಾಪ್ಸಕ್ಕಂಥ ಒಂದು ಸಂದೇಶ ಕೊಡ್ತಾ ಇದ್ರೆ. ಅದಕ್ಕೆ ನಾವು ಅವ್ರು ಕೂಡ ನೇರವಾಗಿ ಹೇಳ್ತಾ ಇದೀವಿ, ಸಂಘಟನೆ ನಿಂತ್ಕೊಂಡಿದೆ, ನ್ಯಾಯವಾಗಿ ರೈತರಿಗೆ ಏನ್ ಸಲ್ಲಬೇಕು ಆ ಜಮೀನನ್ನು ಸಲ್ಲಬೇಕು, ಇಲ್ಲ ಅಂದ್ರೆ ಸರ್ಕಾರದ ಮುಂದೆ ಕೂತ್ಕೊಂಡು ನಾವು ಧರಣಿ ಮಾಡಿ ಅವ್ರಿಗೆ ಹಕ್ಕು ಪತ್ರಗಳನ್ನ ಕೊಡ್ತೀವಿ ಅಂತಕ್ಕಂಥ ಈ ಮಾತನ್ನ ಇವತ್ತು ಹೇಳಕ್ಕೆ.
ಅರಣ್ಯ ಇಲಾಖಾ ಅಧಿಕಾರಿಗಳ ಬಳಿ ಏನಾದರೂ ದಾಖಲೆ ಇದ್ರೆ ತೋರಿಸಿ, ಅದನ್ನ ಆಧಾರವಾಗಿಟ್ಕೊಂಡು ಸರ್ವೆ ಮಾಡಲಿ, ನಮ್ದೇನು ಅಭ್ಯಂತರ ಇಲ್ಲ ಅಂತ ರೈತ ಮುಖಂಡರು ತಾಲೂಕು ದಂಡಾಧಿಕಾರಿಗಳಿಗೆ ಮನವರಿಕೆ ಮಾಡಿಕೊಟ್ರು.